ನಮ್ಮ ಗುರಿ ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ ಆರ್ಟಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನ್ಯೂಸ್ ಕನ್ನಡ ವಾಹಿನಿ ಗೋಕಾಕ್ ಮೂಡಲಿಗೆ ರಾಯಬಾಗ ತಾಲೂಕಿನ ಎಲ್ಲ ಪರಮ ಪೂಜ್ಯ ಸ್ವಾಮೀಜಿ ಅವರ ಪಾದ ನಮಸ್ಕರಿಸುತ್ತ ಹಾಗೂ ಶಿವಾಪುರ ಗ್ರಾಮದ ಎಲ್ಲ ಹಿರಿಯರಿಗೆ ನಮಸ್ಕರಿಸುತ್ತ ಸೊ ಈಗಾಗಲೇಂದ್ರೆ ಅದು ತನಗೆ ಗೊತ್ತಿದ್ದಂಗೆ ಗೋಕಾಕ್ ತಾಲೂಕು ಮೂಡಿದ್ದ ಬೆಳಗಂ ಜಿಲ್ಲೆಯಲ್ಲಿ ಶಿವಾಪುರ ಗ್ರಾಮದ ಬಗ್ಗೆ ಸಾಕಷ್ಟು ಸೋಷಿಯಲ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಭಾಳ ಚರ್ಚೆ ನಡೆಯಿತು ಪೂಜ್ಯರ ಮೇಲೆ ಆಪಾದನೆ ಬಂದಿದ್ದು ಸೋಷಿಯಲ್ ಮೀಡ್ಯಾದನ್ನೆಲ್ಲ ಬಂದು ಅದಕ್ಕೆ ಇವತ್ತೆಲ್ಲರೂ ಇಡೀ ಎಲ್ಲ ತಾಲೂಕಿನ ಪೂಜ್ಯರೆಲ್ಲ ಕೂಡಿ ಎಲ್ಲ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರೆಲ್ಲ ಕೂಡಿ ನಾವು ಒಂದೇನು ನಿರ್ಣಯಕ್ಕೆ ಬಂದರೆ ಎರಡು ದೋ ಸಿಂಧು ನಾವು ಪೊಲೀಸ್ ಅಧಿಕಾರಿಗಳಿಗೆ ಒಂದ್ರೆ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ ಏನು ಘಟನೆ ಆಗಿತ್ತಲ್ಲ ಈ ಘಟನೆ ಬಗ್ಗೆ ತಾವೆಲ್ಲ ಚೌಕಾಶಿ ಮಾಡಿ ಏನಿದೆ ಇದನ್ನು ನಾವು ರಿಪೋರ್ಟ್ ಕೊಡೋಕ್ಕೆ ಹೇಳಿದ್ವಿ ಅದನ್ನು ನಾವು ಪೊಲೀಸ್ಗೂ ಹೇಳ್ತೀವಿ ಇಂಟು ಡಿಪಾರ್ಟ್ಮೆಂಟ್ಗಳು ಹೇಳ್ತೀವಿ ಸೊ ಎಲ್ಲ ವರದಿ ಆಧರಿಸಿ ಸೊ ಇವತ್ತ ವರದಿ ಮುಂದೆ ಇಟ್ಕೊಂಡು ನಾವು ಚರ್ಚೆ ಮಾಡಿದ್ವಿ ಮೊನ್ನೆ ನಮ್ಗೆ ನಡೆದಂಥ ಆಪಾದನೆ ಕೂಜರ್ ಅದು ಸಂಪೂರ್ಣವಾದಂಥ ಸುಳ್ಳು ಇದೆ ಅಂಥೇಳಿ ಪ್ರೂವ್ ಆಗಿದೆ ಅದಕ್ಕೆ ನಂಗೆ ಕೂಜರ್ ಮೇಲೆ ಏನು ಈ ಥರ ಆಪಾದನೆ ಬಂದಿತ್ತು ಅದಕ್ಕೆ ಪೂಜೆಗೇನೂ ಮನಸ್ಸು ನೋವಾಗಿತ್ತು ಮತ್ತು ಎಲ್ಲ ಮಠಾಧೀಶರಿಗೆ ಭಾಳ ಅಂದ್ರೆ ನೋವಾಗಿತ್ತು ಅಂದರೆ ಎಲ್ಲ ಅಂದರೆ ಒಬ್ಬರು ಮಠಾಧೀಶನಾದರೂ ಎಲ್ಲ ಮಗು ಈ ಥರ ಅಪಾದ ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಈ ಥರ ವೈರಲ್ ಆಗಿ ಕೆಟ್ಟ ಹೆಸರು ಬರೋದಿದೆ ಪೂಜ್ಯರಿಗೆಲ್ಲ ಅಂತೇಳಿ ಅದಕ್ಕೆ ನಾವೆಲ್ಲ ಚೌಕಶ್ ಮಾಡಿದ್ರೆ ಅಂದ್ರೆ ಏನು ನಮ್ಮ ಶಿವಪುರ ಪೂಜೆ ಶ್ರೀಗಳು ಆ ಅಪರಾಧ ಮುಂತಾಗಿದ್ದರು ಅದು ಅಪರಾಧ ಸುಳ್ಳಿದೆ ಅದು ನಾವು ಪೊಲೀಸರಿಗೆ ಹೇಳ್ತೀವಿ ಅಕಸ್ಮಾತ್ ಅವನ ಕುಡಿದು ಯಾರು ಆ ಥರ ಗಲಾಟೆ ಮಾಡಿದ್ರೆ ಅದ್ರ ಬಗ್ಗೆ ಮುಂದೆ ಇನ್ವೆಸ್ಟಿಗೇಷನ್ ಮಾಡೋಕು ಆ ಥರ ಏನಾರು ತಪ್ಪು ಮಾಡಿದ್ರು ಅವ್ರ ಮಗು ಕ್ರಮ ಹೇಳಿ ನಾವು ಪೊಲೀಸ್ ಹೇಳಿ ಸೂಚನೆ ಕೊಟ್ಟಿದ್ವಿ ಅದಕ್ಕೆ ಇದೊಂದು ದೊಡ್ಡ ಇಶ್ಯೂ ನಡೆದಿತ್ತು ಅದಕ್ಕೆ ಇಶ್ಯೂ ಶಾಂತವಾಗಿ ಮುಗಿದೈತಿ ನಮ್ಮ ಮುಖಾಂತರ ತಾವೆಲ್ಲ ಸೋಷಿಯಲ್ ಮೀಡಿಯಾ ಮುಖಾಂತರ ಇದನ್ನ ನಿರ್ಧರಿಸ್ಬಿಟ್ಟು ಪೂಜ್ಯರು ಅಂದ್ರೆ ಅವ್ರ ಮ್ಯಾಗ ಏನೂ ಆ ಸರ ಆಪಾದನೆ ಇಲ್ಲ ಅವ್ರ ನಿರಪರಾಧಿ ಅಂತೇಳಿ ಈ ಥರ ಮಾಧ್ಯಮ ಮುಖಾಂತರ ನಾನು ತಮ್ಮ ಗಮನಕ್ಕೆ ತರ್ತೀನಿ ಅದಕ್ಕೆ ಅದರಂತೆ ಇದೆಲ್ಲ ಸಮಾಧಾನ ಆಗ್ಬೇಕಂದ್ರೆ ಎಲ್ಲ ನಮ್ಮ ಪೂಜರ ಆಯಿತು ಅಷ್ಟೇ ನಮ್ಮ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರೆ ಅಂದರೆ ಮಲ್ಲನಗೌಡ ಇರ್ಬೋದು ಚಂಪಾನ ಮುಳಗೌಡಿರ್ಬೋದು ಶಿವಸು ಜುಂಜುರೋಡ್ ಇರ್ಬೋದು ಮಹಾಂತೇಶ್ ಕುರ್ಚಿ ಬರ್ಮನೆ ಬರಗೌಡು ಸತ್ಯಪ್ಪ ಎಲ್ಲರೂ ಹಿರಿಯರೆಲ್ಲ ಕೂಡ ಅವರು ಎಲ್ಲರೂ ಸಹಕಾರ ಪಟ್ಟರು ಅಂದ್ರೆ ಮುಂದೆ ಇರಿಬಾರ್ದು ಇದು ಇಲ್ಲೇ ನಮ್ಮ ಶಿವಾಪುರ ಹುಡುಗ ಕೆಟ್ಟೆಸ್ರು ಬಂದೈತಿ ಇಡೀ ಮಠಾಧೀಶರು ಕೆಟ್ಟಸ್ರು ಬಂದಿದೆ ಎಲ್ಲ ನನ್ನ ಎಲ್ಲ ಪೂಜ್ಯರಿಗೆ ಅನಂತ ಅನಂತ ನಾನು ಧನ್ಯವಾದ ಹೇಳ್ತೀನಿ ಅದರ ಜೊತೆಗೆ ನಮ್ಮ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರಿಗೂ ಈ ಕೇಳಿದ್ರೆ ಈ ಸಮಸ್ಯೆನ ಶಾಂತವಾಗಿ ಬಗೆಹರಿಸಿ ಸಹಕಾರ ಕೊಟ್ಟಂಥ ಶಿವಾಪುರ ಗ್ರಾಮದ ಎಲ್ಲ ಹಿರಿಯರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತೀನಿ ಇನ್ನು ಮುಂದಿನ ವಿಚಾರನ ನಮ್ಮ ಗೋಕಾಕ ಹೇಳ್ತಾರೆ